ನಮಸ್ಕಾರ, ಜ್ಞಾನ ಸರಸ್ವತಿ ಎಜುಕೇಷನ್ ಚಾನಲ್ಗೆ ಆದ ಸುಸ್ವಾಗತ. ಸ್ನೇಹಿತರೆ, ಕೆ ಇ ಎ ಇಂದು ನಡೆಸಿದಂತಹ ಕೆ ಇ ಎ ಇಂದ ನಡೆದಂತಹ ಉಚಿತ ತರಬೇತಿ ಒಂದು ಪ್ರವೇಶ ಪರೀಕ್ಷೆ ಅಂತಂದೇ ಹೇಳ್ಬೋದು. ಯು ಪಿ ಎಸ್ ಸಿ ಮತ್ತು ಕೆ ಎ ಎಸ್ ಪರೀಕ್ಷೆಗಳಿಗೆ ಸಂಬಂಧಪಟ್ಟಂತೆ ಪ್ರೀ ಕೋಚಿಂಗ್ ಎಕ್ಸಾಮ್ ನಡೆದಿತ್ತು ಕೆ ಎ ಮೂಲಕ. ಸೊ ಅದರ ಒಂದು ಕ್ವಶನ್ ಪೇಪರನ್ನು ಬಿಡಿಸ್ತಾ ಇದ್ದೆ ನಾನು. ಈಗಾಗಲೇ ಐವತ್ತು ಪ್ರಶ್ನೆಗಳನ್ನು ಲಾಸ್ಟ್ ವಿಡಿಯೋದಲ್ಲಿ ಬಿಡಿಸಾಕಿದ್ದೆ. ಸೊ ಈಗ ನೆಕ್ಸ್ಟ್ ಐವತ್ತು ಪ್ರಶ್ನೆಗಳು ಬಿಡಿಸ್ತಾ ಇದ್ದೀನಿ. ಸೊ ಅದರಲ್ಲಿ ಒಂದು ಪ್ರಶ್ನೆ, ನಲವತ್ತೇಳನೇ ಪ್ರಶ್ನೆ, ಒಂದು ಸ್ವಲ್ಪ ನಾನು ಸ್ಟಾರ್ ಇಟ್ಟು ಹೋಗಿದ್ದೆ ಆಗಲೇ. ಸೊ ಏನಂತಂದರೆ, ಚುನಾವಣೆಯ ಮೂಲಕ ವಿಧಾನ ಪರಿಷತ್ತಿಗೆ ಆಯ್ಕೆಯಾಗುವ ಸದಸ್ಯರ ಸಂಖ್ಯೆ ಎಷ್ಟು ಅಂತಂದಿತ್ತು. ಸೊ ಒಟ್ಟಾರೆಯಾಗಿ ನಮ್ಮ ಒಂದು ಕರ್ನಾಟಕ ವಿಧಾನಸಭೆಯ ಒಂದು ಸದಸ್ಯರ ಸಂಖ್ಯಾಬಲ ಎಷ್ಟು ಅಂದರೆ ಎಪ್ಪತ್ತೈದು ಅಂತಂದು ಹೇಳ್ತೇವೆ ನಾವು. ಇದರಲ್ಲಿ ಪ್ರಮುಖವಾಗಿ ಅರವತ್ನಾಲ್ಕು ಜನ ಎಲೆಕ್ಟೆಡ್ ಆಗಿರ್ತಾರೆ, ಹನ್ನೊಂದು ಜನರನ್ನು ರಾಜ್ಯಪಾಲರು ನೇಮಕ ಮಾಡ್ತಾರಾ ಅಂತಂದು ಇಲ್ಲಿ ಹೇಳಲಾಗತ್ತೆ. ಸೊ ಹಂಗಾಗಿ ಇಲ್ಲಿ ಸರಿಯಾದ ಉತ್ತರ ಅರವತ್ನಾಲ್ಕು ಆಗಿರುತ್ತೆ. ಸೊ ಅದನ್ನು ನಿಮಗೆ ತೋರಿಸ್ಬೇಕಂತಂದು ಕೂಡ ಈಗ ಫಸ್ಟ್ ಇದನ್ನು ಹೇಳ್ಬಿಟ್ಟೆ ನಾನು ಮಂತ್ರದಲ್ಲಿ ಐವತ್ತೊಂದನೇ ಪ್ರಶ್ನೆಯಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಓಕೆ, ಇದು ನಲವತ್ತೇಳನೇ ಪ್ರಶ್ನೆ ನೋಡಿ, ಒಂದ್ಸರಿ ಆ ಕ್ವಶನ್ ಕೂಡ ತೋರಿಸ್ತೇನೆ ನಿಮಗೆ. ಓಕೆ, ಎಸ್, ನಿಮಗೆ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇದೆ ಅಂತ ಭಾವಿಸ್ತೇನೆ ನಾನು. ನಲವತ್ತೇಳನೇ ಪ್ರಶ್ನೆ ನೋಡಿ, ಕರ್ನಾಟಕ ವಿಧಾನ ಪರಿಷತ್ತಿಗೆ ಚುನಾವಣೆಯ ಮೂಲಕ ಚುನಾಯಿತರಾಗುವಂಥ ಸದಸ್ಯರ ಸಂಖ್ಯೆ ಎಷ್ಟು ಅಂತಂದಿದೆ. ಅರವತ್ನಾಲ್ಕು ಅಂತಂದೇನಿದೆ ಇಲ್ಲ, ಸಿ ರೈಟ್ ಆನ್ಸರ್ ಆಗುತ್ತೆ. ಎಸ್, ಮುಂದಿನ ಪ್ರಶ್ನೆನ ನೋಡೋಣ. ಐವತ್ತೊಂದನೇ ಪ್ರಶ್ನೆಯಿಂದ ಐವತ್ತು ಪ್ರಶ್ನೆಗಳು ಲಾಸ್ಟ್ ವಿಡಿಯೋದಲ್ಲಾಗಿತ್ತು. ಇದು ಐವತ್ತೊಂದನೇ ಪ್ರಶ್ನೆ. ತೂಗುವ ಉದ್ಯಾನವನಗಳಿಗಾಗಿ ಪ್ರಸಿದ್ಧಿ ಹೊಂದಿದ ಪುರಾತನ ನಗರ ಬೆಬಿಲೋನಿಯಾ ಈಗಿನ ಯಾವ ದೇಶದಲ್ಲಿದೆ ಅಂತಂದಿದೆ. ಸರಿಯಾದ ಉತ್ತರ ಇರಾಕ್. ಮುಂದಿನ ಪ್ರಶ್ನೆ, ಎರಡನೇ ಮಹಾಯುದ್ಧದ ಸಂದರ್ಭದಲ್ಲಿ ನಾಜಿ ಜರ್ಮನಿಯ ಪ್ರಾಥಮಿಕ ಮಿಲಿಟರಿ ಹಾಗೂ ರಾಜಕೀಯ ನಾಯಕರಾಗಿದ್ದವರು ಯಾರು ಅಂತಂದಿದೆ. Adolf Hitler. ಉತ್ತರವನ್ನು ಮಾತ್ರ ಹೇಳ್ತಾ ಹೋಗ್ತೀನಿ, ಮತ್ತೆ ಇಲ್ಲಿ ಆಪ್ಷನ್ಸ್ಗಳನ್ನ ಓದ್ತಾ ಕೂತ್ಕೊಳ್ಳೋದಿಲ್ಲ. ಸೈನ್ಸ್ ಮತ್ತು ಮೆಂಟಲ್ ಎಬಿಲಿಟಿ ಉತ್ತರಗಳನ್ನ ಕೂಡ ಹಾಕಿ ಅಂತಂದು ಹೇಳಿದ್ರಿ. ಸೊ ಎಲ್ಲ ಕೂಡ ಉತ್ತರವೇ ಇದೆ. ಸೊ ಅವನ್ನೆಲ್ಲ ಕೂಡ ಇಲ್ಲಿ ಹಾಕ್ತಾ ಇದ್ದೀನಿ. ಈಗ ಜಸ್ಟ್ ಯಾರೋ ಕಮೆಂಟ್ ಕೂಡ ಮಾಡಿದ್ರಿ ಸೈನ್ಸ್ ಮತ್ತು ಮೆಂಟಲ್ ಎಬಿಲಿಟಿ ಹಾಕಿ ಅಂತಂದು. ಪ್ರತಿಯೊಂದು ಪ್ರಶ್ ಪ್ರಶ್ನೆಗೂ ಕೂಡ ಇಲ್ಲಿ ಉತ್ತರಗಳಿದೆ. ಸೊ ಅವನ್ನ ಹೇಳ್ತಾ ಹೋಗ್ತೇನೆ ನಾನು. ಬಟ್ ಇಲ್ಲಿ ಮೆಂಟಲ್ ಎಬಿಲಿಟಿ ಲೆಕ್ಕಗಳನ್ನು ಬಿಡಿಸೋದಿಲ್ಲ, ಜಸ್ಟ್ ಉತ್ತರವನ್ನು ಮಾತ್ರ ಹೇಳ್ತೇನೆ ನಾನು. ನೀವು ಬಿಡಿಸ್ಕೊಂಡು ಅದರ ಒಂದು ಉತ್ತರವನ್ನು ಕಂಡುಕೊಳ್ಳಿ. ಇಲ್ಲ ಬೇರೆ ಬೇರೆ ಕ್ಲಾಸಸ್ಗಳು ತುಂಬ ಇರ್ತವೆ, ಅದು ನೋಡಿ ನಿಮ್ಮ ಒಂದು ಪ್ರಾಬ್ಲಮ್ಸ್ಗಳನ್ನ ಸಾಲ್ವ್ ಮಾಡ್ಕೊಳ್ಳಿ ಅಂತಂದು ಹೇಳ್ತಾ ಜಸ್ಟ್ ಉತ್ತರವನ್ನು ಮಾತ್ರ ನಾನು ಇಲ್ಲಿ ಹೇಳ್ತೀನಿ. ಐವತ್ಮೂರನೇ ಪ್ರಶ್ನೆ, ಈ ಕೆಳಗಿನ ಯಾವ ಕದನದಲ್ಲಿ ಬ್ರಿಟಿಷರು ದಕ್ಷಿಣ ಭಾರತದಲ್ಲಿ ಫ್ರೆಂಚರನ್ನು ಸೋಲಿಸಿದರು ಅಂತಂದಿದೆ. ಸರಿಯಾದ ಉತ್ತರ ವಾಂಡಿವಾಶ್ ಕದನ. ಭಾರತದ ವಿಭಜನೆಯನ್ನು ಘೋಷಿಸಿದ ಬ್ರಿಟಿಷ್ ವೈಸ್ರಾಯ್ ಯಾರು ಅಂತಂದಿದೆ. Lord Mountbatten. Annie Besant ಅವರು ವಾರ್ತಾಪತ್ರಿಕೆ, ಈ ಒಂದು ವಾರ್ತಾಪತ್ರಿಕೆಯ ಸಂಪಾದಕರಾಗಿದ್ದರು ಅಂತಂದಿದೆ. ಸರಿಯಾದ ಉತ್ತರ ನ್ಯೂ ಇಂಡಿಯಾ. ಈ ಕೆಳಗಿನ ರಾಷ್ಟ್ರಗಳ ಪೈಕಿ ಯಾವ ರಾಷ್ಟ್ರವು ಭಾರತವು ಸ್ವಾತಂತ್ರ್ಯವನ್ನು ಆಚರಿಸುವ ದಿನದಂದೇ ಸ್ವಾತಂತ್ರ್ಯ ದಿನಾಚರಣೆ ಆಚರಿಸಿಕೊಳ್ಳುತ್ತದೆ ಅಂತಂದಿದೆ. ಡೆಮೊಕ್ರೆಟಿಕ್ ರಿಪಬ್ಲಿಕ್ the Congo ದೇಶ ನೋಡಿ. ಓಕೆ, ಮುಂದಿನ ಪ್ರಶ್ನೆ, ಕರ್ನಾಟಕದಲ್ಲಿ ನಡೆದಂಥ ಭಾರತ ಸ್ವಾತಂತ್ರ್ಯದ ಹೋರಾಟದಲ್ಲಿ ಒಂಬತ್ತನೇ ಏಪ್ರಿಲ್ ಹತ್ತೊಂಬತ್ತು ನೂರ ಮೂವತ್ತೆಂಟರಂದು ಯಾವ ಐತಿಹಾಸಿಕ ಘಟನೆ ನಡೆಯಿತು ಅಂತಂದಿದೆ. ಸರಿಯಾದ ಉತ್ತರ ಶಿವಪುರದ ಸತ್ಯಾಗ್ರಹ. Option A right answer ಆಗುತ್ತೆ. ಮುಂದಿನ ಪ್ರಶ್ನೆ, ಭಾರತ ಸ್ವಾತಂತ್ರ್ಯ ಹೋರಾಟದಲ್ಲಿ ಯಾರನ್ನ ಕರ್ನಾಟಕದ ಸಿಂಹ ಅಂತ ಕರೀತಾರ ಅಂತಂದಿದೆ. ಸರಿಯಾದ ಉತ್ತರ ಗಂಗಾಧರ ರಾವ್ ದೇಶಪಾಂಡೆ.
ಐವತ್ತೊಂಬತ್ತನೇ ಪ್ರಶ್ನೆ, ಹಲವಾರು ಇತಿಹಾಸಕಾರರ ಪ್ರಕಾರ ವಿಜಯನಗರ ಸಾಮ್ರಾಜ್ಯದ ಸ್ಥಾಪಕರಾದಂತಹ ಮೊದಲನೇ ಹರಿಹರ ಹಾಗೂ ಬುಕ್ಕರಾಯ ಇವರ ಸೈನ್ಯದಲ್ಲಿ ಸೇನಾ ನಾಯಕರಾಗಿದ್ದರು ಅಂತಂದಿದೆ. ಸರಿಯಾದ ಉತ್ತರ ವೀರ ಮೂರನೇ Veeraballala. Option A right answer ಆಗುತ್ತೆ. ಮುಂದಿನ ಪ್ರಶ್ನೆ, ಇಲ್ಲಿನ ಕಲ್ಲಿನ ರಥದಿಂದ ಆಕರ್ಷಿತರಾಗಿ ಶ್ರೀಕೃಷ್ಣ ದೇವರಾಯರು ಹಂಪಿಯಲ್ಲಿ ಕಲ್ಲಿನ ರಥವನ್ನು ಕೆತ್ತಿಸಿದರು. ಎಲ್ಲಿದಂದರೆ ಸರಿಯಾದ ಉತ್ತರ ಕೋಣಾರ್ಕ್. ಮುಂದಿನ ಪ್ರಶ್ನೆ, ಮಾನವನ ದೇಹದಲ್ಲಿ ಕೊಲಾಜನ್ ಉತ್ಪಾದನೆಗೆ ಅವಶ್ಯಕವಾಗಿರುವ ವಿಟಮಿನ್ ಯಾವುದು ಅಂತಂದಿದೆ. ವಿಟಮಿನ್ ಸಿ. ಅಂದರೆ ಆಪ್ಷನ್ ಬಿ ರೈಟ್ ಆನ್ಸರ್ ಆಗುತ್ತೆ. ವಿಟಮಿನ್ ಸಿ ಇದರ ಒಂದು ರೈಟ್ ಆನ್ಸರ್ ಆಗುತ್ತೆ. ಮುಂದಿನ ಪ್ರಶ್ನೆ, ಲ್ಯೂಮಿನಸ್ ಫ್ಲಕ್ಸ್ನ ಎಸ್ ಐ ಮಾಪ ಮಾಪನ ಘಟಕ ಯಾವುದು ಅಂತಂದಿದೆ. Lumen one M. Option A right answer ಆಗುತ್ತೆ. ಮುಂದಿನ ಪ್ರಶ್ನೆ, ಸಣ್ಣ ಕರಳಿನ ಯಾವ ಭಾಗವು ತನ್ನ ಹೆಸರನ್ನು ಅಕ್ಷರಶಃ ಹನ್ನೆರಡು ಬೆರಳು ಎನ್ನುವ ಅರ್ಥವನ್ನು ಹೊಂದಿರುವ ಪದದಿಂದ ಪಡೆದಿದೆ? ಡಿಯೋಜಿ ಡಿಯೋಡಿಸಮ್ ಅಂತಂದು ಏನಿದೆ ಅಲ್ಲ, ಆಪ್ಷನ್ ಎ ರೈಟ್ ಆನ್ಸರ್ ಆಗುತ್ತೆ. ಮುಂದಿನ ಪ್ರಶ್ನೆ, ಒಂದು ಜೀವಿಯು ಮತ್ತೊಂದರಿಂದ ಉಪಯೋಗ ಪಡೆದು ಆ ಮತ್ತೊಂದು ಜೀವಿಗೆ ಯಾವುದೇ ತೊಂದರೆಯಾಗದೆ ಸಂಬಂಧದ ಹೆಸರೇನು ಅಂದರೆ ಸಹಜೀವಸತ್ವ. Option B right answer. ಮುಂದಿನ ಪ್ರಶ್ನೆ, ಇವುಗಳಲ್ಲಿ ಯಾವುದು ಕೋವಿಡ್ ನೈನ್ಟೀನ್ ರೂಪಾಂತರಿಯಲ್ಲ ಅಂತಂದಿದೆ. M P X. Escherichia coli ಬ್ಯಾಕ್ಟೀರಿಯಾವು ಪ್ರಧಾನವಾಗಿ ಎಲ್ಲಿ ಕಂಡುಬರುತ್ತದೆ ಅಂತಂದಿದೆ? ಮಾನವನ ಕರಳು. ಒಂದು ಉಂಗುರವು ಐವತ್ತು ಪರ್ಸೆಂಟ್ನಷ್ಟು ಪರಿಶುದ್ಧವಾಗಿದ್ದರೆ ಅದರ ಪರಿಶುದ್ಧತೆಯನ್ನು ಪರ್ಯಾಯವಾಗಿ ಹೀಗೂ ಸೂಚಿಸಬಹುದು ಅಂತಂದರೆ twelve carat. Option D right answer ಆಗುತ್ತೆ. ಮುಂದಿನ ಪ್ರಶ್ನೆ, ಸಾರಜನಕ ಸಂಯುಕ್ತಗಳಿಗೆ ಸಂಬಂಧಿಸಿದಂತೆ ಈ ಕೆಳಗಿನ ಹೇಳಿಕೆಗಳಲ್ಲಿ ಯಾವುದು ತಪ್ಪಾಗಿದೆ ಅಂತಂದಿದೆ. ಸರಿಯಾದ ಉತ್ತರ ಬಿ ನೋಡಿ, ನೈಟ್ರಿಕ್ ಆಕ್ಸೈಡ್ನ ರಾಸಾಯನಿಕ ಫಾರ್ಮುಲಾ ಎನ್ ಒ ಟು ಇದೇನಿದೆ ಇಲ್ಲ, ಇದು ತಪ್ಪಾದ ಹೇಳಿಕೆ ಅಂತ ಹೇಳ್ಬೋದು. ಇನ್ನು ಮುಂದಿನ ಪ್ರಶ್ನೆ, ಇಸ್ರೋ ಇತ್ತೀಚೆಗೆ ಬಿಡುಗಡೆ ಮಾಡಿದ ಮಾಹಿತಿಯ ಪ್ರಕಾರ ಚಂದ್ರಯಾನ ಮೂರರಲ್ಲಿ ದಾಖಲೆಯಾದ ಚಂದ್ರನ ಮೇಲ್ಮೈನ ಅತಿ ಹೆಚ್ಚು ಉಷ್ಣಾಂಶ ಎಷ್ಟು ಅಂತಂದಿದೆ. ಸುಮಾರು ಎಪ್ಪತ್ತು degree Celsius. Option D right answer. ಮುಂದಿನ ಪ್ರಶ್ನೆ, ಮಾನವರೊಡಗೂಡಿ ಕಾರ್ಯನಿರ್ವಹಿಸುವಂತೆ ವಿನ್ಯಾಸಗೊಳಿಸಲಾಗಿರುವ ಮಾನವರೂಪಿ ರೋಬೋಟ್ ಅಪೋಲೋವನ್ನು ಅಭಿವೃದ್ಧಿಪಡಿಸಿದ ದೇಶ ಯಾವುದು ಅಂತಂದಿದೆ. ಸರಿಯಾದ ಉತ್ತರ ಯು ಎಸ್ ಎ. ಇಲ್ಲಿ ನೋಡಿ, ನಾನು ಉತ್ತರವನ್ನು ಮಾತ್ರ ಹೇಳ್ತಾ ಹೋಗ್ತೇನೆ, ಮೆಂಟಾಲಿಟಿ ಕ್ವಶನ್ಸ್ ಬಂದಿದೆ ಅಂತ ಹೇಳ್ಬೋದು. ಒಂದು ಪರೀಕ್ಷೆಯಲ್ಲಿ ಇಪ್ಪತ್ತೈದು ಪ್ರತಿಶತ ಅಭ್ಯರ್ಥಿಗಳು ವಿಜ್ಞಾನ ವಿಷಯದಲ್ಲಿ ಹಾಗೂ ಹನ್ನೆರಡು ಪ್ರತಿಶತ ಅಭ್ಯರ್ಥಿಗಳು ಇಂಗ್ಲೀಷ್ ವಿಷಯದಲ್ಲಿ ಉತ್ತೀರ್ಣರಾಗಿದ್ದರೆ ಹತ್ತು ಪ್ರತಿಶತ ಅಭ್ಯರ್ಥಿಗಳು ಕನ್ನಡ ಎರಡೂ ವಿಷಯಗಳಲ್ಲಿ ಉತ್ತೀರ್ಣರಾಗಿರ್ತಾರೆ. ಎರಡುನೂರ ತೊಂಬತ್ತೆರಡು ಅಭ್ಯರ್ಥಿಗಳು ಎರಡೂ ವಿಷಯಗಳಲ್ಲಿ ಉತ್ತೀರ್ಣರಾಗಿರ್ತಾರೆ. ಹಾಗಾದರೆ ಪರೀಕ್ಷೆ ಬರೆದ ಒಟ್ಟು ಅಭ್ಯರ್ಥಿಗಳ ಸಂಖ್ಯೆ ಎಷ್ಟು ಅಂತಂದಿದೆ. ಸರಿಯಾದ ಉತ್ತರ ನಾಲ್ಕುನೂರು ಆಗುತ್ತೆ. ಓಕೆ, ಮೆಂಟಲ್ ಎಬಿಲಿಟಿ ಎಷ್ಟು ಬ ಈಗ ಇದು ಉತ್ತರ ಹೆಂಗೆ ಬಂತು ಅಂತ ಕೇಳೋಕೋಬೇಡಿ ದಯವಿಟ್ಟು, ಯಾಕಂದರೆ ನಿಮಗೆಲ್ಲ ಗೊತ್ತಿದೆ ನಾವು ಆರ್ಟ್ಸ್ ಸ್ಟೂಡೆಂಟ್ ಆದಂಥ ಒಂದು ಕಾರಣದಿಂದ ಉತ್ತರವನ್ನು ಮಾತ್ರ ಹೇಳಲಿಕ್ಕೆ ಸಾಧ್ಯ, ಬಟ್ ಅದು ಹೇಗೆ ಏನು ಅಂತಂದೆಲ್ಲ ನೀವು ಡಿಟೇಲಾಗಿ ಮೆಂಟಲ್ ಎಬಿಲಿಟಿ ವೀಡಿಯೋಸ್ಗಳನ್ನು ನೋಡಿಕೊಂಡು ಅದನ್ನು ತಿಳ್ಕೊಬಹುದು. ಓಕೆ, ಮುಂದಿನ ಪ್ರಶ್ನೆ, ಕೆಲವು ಕಾರುಗಳು ಪೆಟ್ರೋಲ್ನಿಂದ ಚಲಿಸುತ್ತವೆ ಎನ್ನುವ ಹೇಳಿಕೆ ನಿಜವಾದಾಗ ಈ ಕೆಳಗಿನವುಗಳಲ್ಲಿ ಯಾವುದು ತಪ್ಪು ಅಂತಂದಿದೆ. ಸರಿಯಾದ ಉತ್ತರ ಆಪ್ಷನ್ ಸಿ, ಯಾವುದೇ ಕಾರುಗಳ ಪೆಟ್ರೋಲ್ನಿಂದ ಚಲಿಸುವುದಿಲ್ಲ. ಮುಂದಿನ ಪ್ರಶ್ನೆ, ಸಾಮಾಜಿಕ ಮಾಧ್ಯಮದಿಂದಾಗಿ ಯುವ ಪೀಳಿಗೆ ಹಾಳಾಗಿದೆ ಈ ವಾಕ್ಯವು ಒಂದು ಸೂಚ್ಯ ಸಲಹೆಯಾಗಿದೆ. ಆಪ್ಷನ್ ಡಿ ರೈಟ್ ಆನ್ಸರ್ ಆಗುತ್ತೆ. ಫೋಟೋದಲ್ಲಿರುವಂತಹ ಒಬ್ಬ ವ್ಯಕ್ತಿಯ ತೋರಿಸಿ ಒಬ್ಬ ಮಹಿಳೆ ಹೇಳ್ತಾಳ ಏನಂತಂದರೆ, ಆತನ ಅಣ್ಣನ ತಂದೆಯು ನನ್ನ ಅಜ್ಜನ ಏಕಮಾತ್ರ ಮಗ. ಆ ಮಹಿಳೆಯು ಫೋಟೋದಲ್ಲಿರುವ ವ್ಯಕ್ತಿಗೆ ಏನು ಸಂಬಂಧವಾಗಬೇಕು ಅಂತ ಕೇಳ್ತಾ ಇದ್ದಾರೆ. ಸರಿಯಾದ ಉತ್ತರ ತಂಗಿ. ಎಸ್, ಮುಂದಿನ ಪ್ರಶ್ನೆ. ರೋಹನ್ ಒಂದು ಜಾಗದಿಂದ ಒಂದು ನೂರ ಐವತ್ತು ಮೀಟರ್ ಪೂರ್ವಕ್ಕೆ ನಡೆಯುತ್ತಾನೆ. ನಂತರ ಎಡಕ್ಕೆ ತಿರುಗಿ ನೂರ ನೂರು ಮೀಟರ್ ಹೋಗುತ್ತಾನೆ. ಅವನು ಮತ್ತೆ ಎಡಕ್ಕೆ ತಿರುಗಿ ನೂರು ಮೀಟರ್ ನಡೆದು ಮತ್ತೆ ಎಡಕ್ಕೆ ತಿರುಗಿ ನೂರು ಮೀಟರ್ ಚಲಿಸುತ್ತಾನೆ. ಅವನು ಆರಂಭದ ಜಾಗದಿಂದ ಅವನು ಇರುವ ಜಾಗ ಎಲ್ಲಿದೆ ಅಂತಂದಿದೆ. ಸರಿಯಾದ ಉತ್ತರ ಐವತ್ತು ಮೀಟರ್ ಪೂರ್ವಕ್ಕೆ. ಎಸ್, ನೆಕ್ಸ್ಟ್ ಪ್ರಶ್ನೆ. ಇದು ಎಪ್ಪತ್ತಾರನೇ ಪ್ರಶ್ನೆ ನೋಡಿ. ಇದಕ್ಕೆ ಒಂದು ಸರಿಯಾದ ಉತ್ತರ ಆಪ್ಷನ್ ಸಿ ಆಗಿದೆ. ಇದೊಂದು ಕೋಡಿಂಗ್ ಡಿ ಕೋಡಿಂಗ್ ಇದೆ. ಇದರ ಒಂದು ಸರಿಯಾದ ಉತ್ತರ ಆಪ್ಷನ್ ಬಿ ಅಂತ ಹೇಳ್ಬೋದು. ಎಸ್, ಇನ್ನು ಎಪ್ಪತ್ತೆಂಟನೇ ಪ್ರಶ್ನೆ. ಒಂದು ತಿಂಗಳಿನ ಮೂರನೇ ದಿನಾಂಕವು ಭಾನುವಾರವಾದರೆ ಅದೇ ತಿಂಗಳಿನ ನಾಲ್ಕನೇ ಬುಧವಾರ ಮೂರು ದಿನಗಳ ಹಿಂದಿನ ದಿನಾಂಕ ಏನು ಅಂತಂದಿದೆ. ಸರಿಯಾದ ಉತ್ತರ ಇಪ್ಪತ್ನಾಲ್ಕು. ಈ ಅಕ್ಷರಗಳ ಒಂದು ಪಿರಾಮಿಡ್ ಜೋಡಣೆ ಇದೆ. ಇದರ ಒಂದು ಸರಿಯಾದ ಉತ್ತರ ಆಪ್ಷನ್ ಡಿ ಆಗಿರುತ್ತೆ. ನೆಕ್ಸ್ಟ್ ಕ್ವಶನ್, ಭಾರತದ ಹದಿನಾಲ್ಕನೇ ಹಣಕಾಸು ಆಯೋಗದ ಅಧ್ಯಕ್ಷರು ಯಾರು ಅಂತಂದಿದೆ. ಸರಿಯಾದ ಉತ್ತರ why we Reddy. ಇದೊಂದು ಸಂಕೇತದ ಒಂದು ಪ್ರಶ್ನೆ ಇದೆ, ಮೆಂಟಲ್ ಎಬಿಲಿಟಿ. ಇದು ಕೂಡ ಆಪ್ಷನ್ ಸಿ ಅಂತ ಹೇಳ್ಬೋದು. ಎಸ್, ಇದು ಕೂಡ ಮೆಂಟಲ್ ಎಬಿಲಿಟಿ ಕ್ವಶನ್. ಎಂಬತ್ತೆರಡನೇ ಪ್ರಶ್ನೆ, ಇದಕ್ಕೆ ಆಪ್ಷನ್ ಬಿ ರೈಟ್ ಆನ್ಸರ್ ಆಗಿರುತ್ತೆ. ಎಸ್, ಇದೊಂದು ರೈಲಿನ ಬಗ್ಗೆ ಒಂದು ಪ್ರಶ್ನೆ ಇದೆ ನೋಡಿ. Option B right answer, C right answer. Yes, ಕೊಟ್ಟಿರೋ ಪರ್ಯಾಯಗಳ ಪೈಕಿ ಇದು ಕೂಡ ಮೆಂಟಲ್ ಎಬಿಲಿಟಿ ಪ್ರಶ್ನೆ ಆಗಿರುತ್ತೆ. ಇದು ಡಿ ರೈಟ್ ಆನ್ಸರ್. ಎಸ್, ಇವಿಷ್ಟು ಏನಂತಂದರೆ ಮೆಂಟಲ್ ಎಬಿಲಿಟಿ ಪ್ರಶ್ನೋತ್ತರಗಳಾಗಿರ್ತವು. ಇಲ್ಲಿ ನೆಕ್ಸ್ಟ್ ಇಲ್ಲಿ ಕೂಡ ಒಂದಿದೆ. ಇದರ ಸರಿಯಾದ ಉತ್ತರ option D eighty five. Yes, eighty six ಕ್ವಶನಿಂದ S ಇಲ್ಲಿಂದ ಇಲ್ಲಿ ಒಂದು ಪ್ಯಾಸೇಜ್ ಇರುತ್ತೆ. ಏಯ್ಟಿ ಸಿಕ್ಸ್ ಪ್ರಶ್ನೆಯಿಂದ ನೋಡಿ, ಇಲ್ಲಿ ಒಂದು ಪ್ಯಾಸೇಜ್ ಇರುತ್ತೆ. Read the following passage, answer the questions to follow ಅಂತಂದಿದೆ. ಎಂಬತ್ತಾರರಿಂದ ನಾ ತೊಂಬತ್ತರವರೆಗೆ ನಾಲ್ಕು ಪ್ರಶ್ನೆಗಳು ಪ್ಯಾಸೇಜ್ಗೆ ಸಂಬಂಧಪಟ್ಟಂಗದವು. What is the one prominent issues the affecting nationalism in contemporary India ಅಂತಂದಿದೆ. ಇದರ ಸರಿಯಾದ ಉತ್ತರ ಪೊಲಿಟಿಕಲ್ ಇಸೋಲೇಷನ್ ಅಂತಂದಿದೆ. Next question, what socio economic concern are mentioned in the shaping the discourse on nationalism ಅಂತಂದಿದೆ. ಸರಿಯಾದ ಉತ್ತರ ಆಪ್ಷನ್ ಎ ಆಗುತ್ತೆ, ಆಕ್ಸೆಸ್ ಟು ಬೇಸಿಕ್ ರಿಸೋರ್ಸಸ್ ಅಂತ ಆಗುತ್ತೆ. Yes, eighty eighth question, what role do citizenship laws and politics play in the nationalist discourse in India ಅಂತಂದಿದೆ. ಇದರ ಸರಿಯಾದ ಉತ್ತರ ಪ್ರೊಟೆಕ್ಟಿಂಗ್ ಇನ್ಕ್ಲೂಸಿವಿಟಿ ಅಂತಂದಿದೆ. ಇದು ರೈಟ್ ಆನ್ಸರ್ ಆಗುತ್ತೆ. ಇನ್ನು ಎಂಬತ್ತೊಂಬತ್ತನೇ ಪ್ರಶ್ನೆ, what is the passage suggested about the role of technology in shaping nationalism ಅಂತಂದಿದೆ. ಇದರ ಒಂದು ಸರಿಯಾದ ಉತ್ತರ ಆಪ್ಷನ್ ಬಿ ಆಗುತ್ತೆ, ಎಂಪ್ಲಾಯಿಂಗ್ ನ್ಯಾಷನಲಿಸ್ಟ್ ಸ್ಟೇಟ್ಮೆಂಟ್. ಇದು ರೈಟ್ ಆನ್ಸರ್ ಆಗುತ್ತೆ.
ಎಸ್, ತೊಂಬತ್ತನೇ ಪ್ರಶ್ನೆ, How does the passage characterise the relationship between tradition and modernity in the context of Indian nationalism ಅಂತಂದಿದೆ. ಇದರ ಸರಿಯಾದ ಉತ್ತರ ಟ್ರೆಡಿಷನಲಿಸಮ್ ಅಂಡರ್ಮೈನ್ಸ್ ಮಾಡರ್ನಿಟಿ ಅಂತಂದು ಏನಿದೆ ಇಲ್ಲ, ಇದು ರೈಟ್ ಆನ್ಸರ್ ಆಗುತ್ತೆ. ಎಸ್, ಮುಂದಿನ ಪ್ರಶ್ನೆ, ಸಂಯುಕ್ತ ರಾಷ್ಟ್ರಗಳ ಭದ್ರತಾ ಮಂಡಳಿಯ ಹಂಗಾಮಿ ಸದಸ್ಯರಾಗಿ ಎರಡು ವರ್ಷಗಳ ಅವಧಿಗಾಗಿ ಎಷ್ಟು ದೇಶಗಳನ್ನ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ನೂತನವಾಗಿ ಸೇರ್ಪಡಿಸಲಾಗಿದೆ ಅಂತಂದಿದೆ. ಸರಿಯಾದ ಉತ್ತರ ಐದು. ಇತ್ತೀಚೆಗೆ ಯಾವ ದೇಶವು ಪ್ರಪಂಚದ ಅತ್ಯಂತ ಆಳವಾದ ಹಾಗೂ ಭೂಗತ ಭೌತಶಾಸ್ತ್ರ ಪ್ರಯೋಗಾಲಯ ಕಾರ್ಯಾಚರಣೆಯನ್ನು ಆರಂಭಿಸಿದೆ ಅಂತಂದಿದೆ. ಸರಿಯಾದ ಉತ್ತರ ಚೀನಾ. ತೆಲಂಗಾಣದಲ್ಲಿ ಇತ್ತೀಚೆಗೆ ನಡೆದಂಥ ವಿಧಾನಸಭಾ ಚುನಾವಣೆಯಲ್ಲಿ ಎರಡನೇ ಅತಿ ದೊಡ್ಡ ಪಕ್ಷ ಯಾವುದು ಅಂತಂದಿದೆ. ಸರಿಯಾದ ಉತ್ತರ ಬಿ ಆರ್ ಎಸ್. ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಭಾರತವು ಆತಿಥ್ಯ ವಹಿಸಿದಂತಹ ಮೊಟ್ಟಮೊದಲ ಜಿ ಟ್ವೆಂಟಿ ಶೃಂಗಸಭೆಯ ಧ್ಯೇಯ ಏನು ಅಂತಂದಿದೆ. ಒಂದು ಭೂಮಿ, ಒಂದು ಕುಟುಂಬ, ಒಂದು ಭವಿಷ್ಯ. ಆಪ್ಷನ್ ಬಿ ರೈಟ್ ಆನ್ಸರ್ ಆಗುತ್ತೆ. ಎಸ್, ಮುಂದಿನ ಪ್ರಶ್ನೆ, ಕರ್ನಾಟಕ ರಾಜ್ ಸರ್ಕಾರವು ಈ ಕಾರಣಕ್ಕಾಗಿ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಕರ ಸಮಾಧಾನ ಯೋಜನೆಯನ್ನು ಪರಿಚಯಿಸಿತು ಅಂತಂದಿದೆ. ಸರಿಯಾದ ಉತ್ತರ ಜಿ ಎಸ್ ಟಿ ಪೂರ್ವ ಪರಂಪರೆ ತೆರಿಗೆ ವಿವಾದಗಳನ್ನು ಪರಿಚಯಿಸ್ ಪರಿಹರಿಸಲು ಅಂತಂದು ಏನಿದೆ ಇಲ್ಲ, ಇದು ರೈಟ್ ಆನ್ಸರ್ ಆಗುತ್ತೆ. ತೊಂಬತ್ತೈದನೇ ತೊಂಬತ್ತಾರನೇ ಪ್ರಶ್ನೆ, ಆಯುಷ್ಮಾನ್ ಭಾರತ ಡಿಜಿಟಲ್ ಮಿಷನ್ ಹಿಂದಿನ ರಾಷ್ಟ್ರೀಯ ಡಿಜಿಟಲ್ ಹೆಲ್ತ್ ಮಿಷನನ್ನು ಭಾರತದಲ್ಲಿ ಈ ಗುರಿಗಳೊಂದಿಗೆ ಪ್ರಾರಂಭಿಸಲಾಗಿದೆ ಅಂತಂದಿದೆ. ಸರಿಯಾದ ಉತ್ತರ ಏಕೀಕೃತ ಡಿಜಿಟಲ್ ಆರೋಗ್ಯ ಮೂಲಸೌಕರ್ಯಗಳನ್ನು ಬೆಂಬಲಿಸುವುದು. ತೊಂಬತ್ತೇಳನೇ ಪ್ರಶ್ನೆ, ಹಂಪಿ ಉತ್ಸವಕ್ಕೆ ಸಂಬಂಧಿಸಿದಂತೆ ಈ ಒಂದು ಕೆಳಗಿನ ಹೇಳಿಕೆಗಳಲ್ಲಿ ಯಾವುದು ಸರಿಯಾಗಿದೆ ಅಂತಂದಿದೆ. ಇದು ವಿಜಯ ಉತ್ಸವದ ಒಂದು ಎಂದು ಕೂಡ ಪರಿಚಿತವಾಗಿದೆ. ಭಾರತದ ಅತ್ಯಂತ ಪುರಾತನ ಆಚರಣೆಗಳಲ್ಲಿ ಇದು ಒಂದು. ಎರಡು ಸಾವಿರದ ಇಪ್ಪತ್ತ್ಮೂರರ ಹಂಪಿ ಉತ್ಸವವನ್ನು ಸಿದ್ದರಾಮಯ್ಯನವರು ಉದ್ಘಾಟಿಸಿದರು ಅಂತಂದಿದೆ. ಸರಿಯಾದ ಉತ್ತರ ಒಂದು ಮತ್ತು ಮೂರು ಅಂತಂದೇ ಹೇಳ್ಬೋದು. ಇದು ವಿಜಯ ಉತ್ಸವ ಅಂತ ಕೂಡ ಕರೀತಾರೆ. ನೆಕ್ಸ್ಟ್ ಇದು ಎರಡು ಸಾವಿರದ ಇಪ್ಪತ್ತ್ಮೂರರ ಹಂಪಿ ಉತ್ಸವವನ್ನು ಶ್ರೀ ಸಿದ್ದರಾಮಯ್ಯನವರು ಉದ್ಘಾಟಿಸಿರ್ತಾರೆ. ಆಪ್ಷನ್ ಎ ರೈಟ್ ಆನ್ಸರ್ ಆಗುತ್ತೆ. ಮುಂದಿನ ಪ್ರಶ್ನೆ, ಯಾವ ಸಂಸ್ಥೆಯ ಸಹಯೋಗದೊಂದಿಗೆ ಕರ್ನಾಟಕ ರಾಜ್ಯ ಸರ್ಕಾರದ I T B T ಇಲಾಖೆಯು ಜೀವ ವಿಜ್ಞಾನ ಹಾಗೂ ವೈದ್ಯಕೀಯ ಉಪಕರಣ ಉಪಕರಣಗಳ ಶ್ರೇಷ್ಠತಾ ಕೇಂದ್ರವನ್ನು ಪ್ರಾರಂಭಿಸುತ್ತದೆ ಅಂತಂದಿದೆ. ಸರಿಯಾದ ಉತ್ತರ ಸಿಮನ್ಸ್. ಎಸ್, ತೊಂಬತ್ತೊಂಬತ್ತನೇ ಪ್ರಶ್ನೆ, ಅರ್ಜುನ ಎನ್ನುವ ಹೆಸರಿನ ಭವ್ಯ ಸಲಗ ಇತ್ತೀಚೆಗೆ ಕಾಡಾನೆಯೊಂದನ್ನು ಸೆರೆ ಹಿಡಿಯುವ ಕಾರ್ಯಾಚರಣೆಯಲ್ಲಿ ಉಂಟಾದ ಗಾಯಾಳುಗಳಿಂದಾಗಿ ಸಾವನ್ನಪ್ಪಿತು. ಇದು ಮೈಸೂರು ದಸರಾ ಆಚರಣೆಯಲ್ಲಿ ಚಿನ್ನದ ಅಂಬಾರಿಯನ್ನು ಎಷ್ಟು ಬಾರಿ ಹೊತ್ತು ಸಾಗಿತ್ತು ಅಂತಂದಿದೆ. ಸರಿಯಾದ ಉತ್ತರ ಎಂಟು ಬಾರಿ ನೋಡಿ. ಓಕೆ, ಎಸ್, ಲಾಸ್ಟ್ ಪ್ರಶ್ನೆ, ಎಂಬತ್ತಾರನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನವನ್ನು ಎಲ್ಲಿ ಆಯೋಜಿಸಲಾಗಿತ್ತು ಅಂತಂದಿದೆ. ಸರಿಯಾದ ಉತ್ತರ ಹಾವೇರಿ. ಸೊ ಇವಿಷ್ಟು ಏನಂತಂದರೆ ಇಂದು ನಡೆದಂತಹ ಕೆ ಇ ಎ ಉಚಿತ ತರಬೇತಿ ಯು ಪಿ ಎಸ್ ಸಿ ಮತ್ತು ಕೆ ಎ ಎಸ್ ಪರೀಕ್ಷೆಗೆ ಸಂಬಂಧಪಟ್ಟಂತೆ ಫ್ರೀ ಕೋಚಿಂಗ್ ಅಥವಾ ಉಚಿತ ತರಬೇತಿ ಪ್ರವೇಶ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆಯ ಸಂಭವನೀಯ ಕೀ ಉತ್ತರಗಳು ಅಂತಂದೇ ಹೇಳ್ಬೋದು. ಸೊ ಇವೆಲ್ಲವೂ ಕೂಡ ಫೈನಲ್ ಕೀ ಆನ್ಸರ್ ಆಗಿರೋದಿಲ್ಲ, ತಾತ್ಕಾಲಿಕ ಆಗಿರ್ತವೆ. ಅಂದರೆ ಒಂದು ನೈಂಟಿ ನೈನ್ ಪರ್ಸೆಂಟ್ ಏನಂದರೆ ಒಂದು ಸರಿಯಾದ ಉತ್ತರಗಳಾಗಿರ್ತವೆ. ಒಂದು ಪರ್ಸೆಂಟ್ ಏನು ಮಾಡಬೇಕಾಗುತ್ತೆ, ಇಲಾಖೆಯಿಂದ ಪ್ರಶ್ನೋತ್ತರಗಳನ್ನು ಉತ್ತರಗಳನ್ನು ಬಿಟ್ಟಾಗಲೇ ನಾವು ನೋಡಿಕೊಂಡು ಪರೀಕ್ಷಿಸಬೇಕಾಗುತ್ತೆ. ಅಲ್ಲಿವರೆಗೂ ಕೂಡ ಸ್ವಲ್ಪ ಸಮಾಧಾನಕ್ಕಾಗಿ ಇರಲಿ ಎಂಬ ಒಂದು ಉದ್ದೇಶದಿಂದ ಈ ಒಂದು ವಿಡಿಯೋ ಮಾಡಲಾಗಿದೆ. ಮತ್ತು ಇದ್ರ ಬಗ್ಗೆ ಏನಾದರೂ ಡೌಟ್ಸ್ಗಳಿದ್ರು ಕೂಡ ಕಮೆಂಟ್ ಮೂಲಕ ತಿಳಿಸ್ಬೋದು. ಮತ್ತು ಇದುವರೆಗೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ ಅಂತಂದು ಹೇಳ್ತಾ ಎಲ್ಲರಿಗೂ ಕೂಡ ಶುಭವಾಗಲಿ. Thank you so much for watching.